ಸ್ನೇಹಿತರೆ ಈ ವಿಡಿಯೋದಲ್ಲಿ ನಾವು ಇಂಗ್ಲಿಷ್ಗೆ ಬೇಕಾಗಿರುವಂತಹ ಸುಮಾರು ಮೂರು ಸಾವಿರ ಪದಗಳನ್ನ ಹೇಗೆ ಪ್ರೊನೌನ್ಸ್ ಮಾಡೋದು ಅದರಲ್ಲಿ ಇವತ್ತಿನ ವಿಡಿಯೋದಲ್ಲಿ ನಾನೊಂದು ನಿಮಗೆ ಮೂವತ್ತ ಮೂವತ್ತೈದು ಮೂವತ್ತಾರು ಪದಗಳನ್ನು ತಗೊಂಡಿದ್ದೀನಿ ಆ ಪದಗಳನ್ನ ಯಾವ ತರ ಪ್ರೊನೌನ್ಸ್ ಮಾಡೋದು ಈಗ ನಾನು ಮಾಡಿದೀನಿ ಇದೇ ಇರುತ್ತೆ ಅಲ್ಲಿ ಸೀರೀಸ್ ಬಂದು ನಿಮಗೆ ಒಂದೇ ಮೂರು ಸಾವಿರ ಇರುವುದಿಲ್ಲ ಸೀರೀಸ್ ಅಲ್ಲಿ ನೋಡಬೇಕು ನೀವು ಒಂದೊಂದು ವಿಡಿಯೋದಲ್ಲಿ ನಿಮಗೆ ಮೂವತ್ತು ಐವತ್ತು ಪದಗಳ ನಿಮಗೆ ಪ್ರೊನನ್ಸಿಯೇಷನ್ ಅದರ ಪ್ರೊನೌನ್ಸ್ ಮಾಡೋದು ಮೀನಿಂಗ್ ಏನು ಆಮೇಲೆ ಅದರ ಐಪಿಎ ಎಕ್ಸಾಕ್ಟ್ ಪ್ರೊನೌನ್ಸಿಯೇಷನ್ ಹಂಡ್ರೆಡ್ ಪರ್ಸೆಂಟ್ ಪ್ರೊನ್ಸಿಯೇಷನ್ ಬೇಕು ಅಂತ ಐ ಪಿ ಎನ್ ಸಿಂಬಲ್ಸ್ ಇದೆ ಇದರ ಮೂಲಕ ನಾನು ನ ಐ ಮೀನ್ ಇಂಗ್ಲೀಷ್ ಇದ್ದೀನಿ ಓಕೆ ನಮಸ್ಕಾರ ಸ್ನೇಹಿತರೆ ನಾವು ನಿಮ್ಮ ಇಂಗ್ಲೀಷ್ ಅಭಿನಯ ಬಂಗ್ಲೀಷ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಸ್ನೇಹಿತರೆ ಚಾನಲ್ ಬಿಡಿ ಹಾಗೆಲ್ಲ ಕಂಪ್ಲೀಟ್ ಮಾಡಿ

ಇಲ್ಲಿಂದ ಸ್ಟಾರ್ಟ್ ಮಾಡೋದು ಅಡ್ವಾನ್ಸ್ಡ್ ಓಕೆ ಸೊ ಇದನ್ನ ಹೇಗೆ ಪ್ರೊನೌನ್ಸ್ ಮಾಡಬೇಕು ಇದು ನೋಡಿ ಇಲ್ಲಿ ಅಂತ ಹೇಳ್ಬೇಕು ಇದನ್ನ ಎ ಅಂತ ಇದೆ ಸೊ ಇದನ್ನ ಎರಡು ತರ ಹೇಳ್ಬೋದು ಅಡ್ವಾನ್ಸ್ಡ್ ಅಂತ ಹೇಳ್ಬೋದು ಬಟ್ ಅಡ್ವಾನ್ಸ್ ಈಸ್ ಎ ಸೊ ಇದನ್ನ ಸೊ ಈ ಸಿಂಬಲ್ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಆ ಸಿಂಬಲ್ ಬಂತು ಅಂದ್ರೆ ನಾವು ಅ ಅಂತ ಹೇಳ್ಬೇಕು ಸೊ ಇದ್ರ ಮೂಲಕ ನೀವು ಐಡಿಯಾ ಕಲ್ತಂಗಾಗುತ್ತೆ ಸೊ ಅ ದ ಆ

ಇದು ಐಪಿಎ ಪಿ ನ್ಯಾಷನಲ್ ಫೋನೆಟಿಕ್ ಆಲ್ಫಾಬೆಟ್ ಇದು ಹೇಳೋದನ್ನ ನಾವು ಕೇಳಬೇಕು ಇದೇನು ಹೇಳುತ್ತೆ ಅದನ್ನು ನಾವು ಕೇಳ್ಬೇಕು ಅದಕ್ಕಿಂತ ಮುಂಚೆ ಇದನ್ನು ಕಲಿಬೇಕು ಇದನ್ನು ಕಲಿತರೆ ನಿಮಗೆ ಇನ್ನೂ ಈಜಿ ಆಗುತ್ತೆ ಓಕೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಪ್ರೊನೌನ್ಸಿಯೇಷನ್ ಸಿಗುತ್ತೆ ಈಗ ನಾನು ಕನ್ನಡದಲ್ಲಿ ಪ್ರೊನೌನ್ಸಿಯೇಷನ್ ಬರ್ತೀನಲ್ಲ ಅದನ್ನು ಫಾಲೋ ಮಾಡಿ ನಾವು ಅಡ್ವಾಂಟೇಜ್ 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 ಅಲ್ಲ ಅಡ್ವಾಂಟೇಜ್ ಅಡ್ವಾಂಟೇಜ್ ಅಂಡ್ ಡಿಸ್ ಅಡ್ವಾಂಟೇಜ್ ಸೊ ಎಜಿ ಅಂತ ಬರುತ್ತೆ ಎಜಿ ಅಂತ ಬರುತ್ತೆ ಎಲ್ಲರೂ ಏಜ್ ಅಂತ ಆಗೋದಿಲ್ಲ ವಿಲೇಜ್ ವಿಲೇಜ್ ಅಲ್ಲ ಮೆಸೇಜ್ ಮೆಸೇಜ್ ಅಲ್ಲ ಇಮೇಜ್ ಇಮೇಜ್ ಅಲ್ಲ तो अल अलिए का इज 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 जत बंद है। ओके। चल, लेट्स मूव ऑन विथ द नेक्स्ट गुड। एनोडी अ ड वेंचर। सो हम ये दो अ ड्वेंचर एडवेंचर एडवेंचर। सो टीयू आई बंदा का चल अंतर्निहित एडवेंचर फोरेनेचर नेचर। ओके। नेक्स्ट। एडवर्टाइजिंग। ये इलिए अल डी अल अंतिद है ये बंदा का इलि� Advertising, advertising, advertising. Okay, so you add a on the Add the advertising, Okay, next, ad need advice, advice. you put in a the advice, advice. Okay, advice, advice. advice. So you Z zend in there, zend is on the you yes Advice until we go, will hilay advise. no difference jina meaning, Okay? Now after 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 after, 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 after. So after after. So American English after, British English after. say after. okay? afternoon, after afternoon. Okay? After, afternoon, afternoon. Next one again. Again. So the A-I. I there, yeah. Again and third. Again. Again a lay. I don't pretty uh the N. So you li have to single A Again. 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 Okay? Let's see. Okay, you know the road? No, no. Advanced Advantage. Adventure. Advertising. Advise. Advise. After afternoon. Again. Okay? Alright. Let's see that.

बट ये ए तो बोलते हैं ये लिखे बट ये कहाँ चल रही है पूरी इधर सिंगल लिखे अ तो इधर वाले सिंगल वाला ना भी लिख लूँ तो अ अ इधर आ जाता है अ ग्रेसी ए ग्रेसी वाला ए ग्रेसी वाला अ ग्रेसी अ ग्रेसी नेक्स्ट अ गो अ गो अ गो अ गो अ गो नेक्स्ट बोली तो अने अ ग्री अ ग्री अ ग्री अ ग ಅಗ್ರಿ ಅಗ್ರಿಮೆಂಟ್ ನೆಕ್ಸ್ಟ್ ನೋಡಿ ಇಲ್ಲಿ ಆಗಬೇಕು ಸೊ ಈ ಸಿಂಬಲ್ ಸಿಂಬಲ್ ಏನ್ ಹೇಳುತ್ತೆ ಅದನ್ನೇ ನಾನು ಕನ್ನಡದಲ್ಲಿ ಹೇಳ್ತೀನಿ ಸೊ ನಮಗೆ ಬೇಕಾಗಿರೋದು ಇದು ಇದು ನಮಗೆ ಉಚ್ಚಾರಣೆ ಹೇಳ್ಕೊಡೋದು ಇದು ನಮಗೆ ಉಚ್ಚಾರಣೆ ಅಷ್ಟಾಗಿ ಹೇಳ್ಕೊಡೋದಿಲ್ಲ ಓಕೆ ಸೊ ಬರೀ ವರ್ಡ್ಸ್ ಗೊತ್ತಾ ಹೋದ್ರೆ ನೀವು ಒಂದು ನೈಂಟಿ ಪರ್ಸೆಂಟ್ ಉಚ್ಚಾರಣೆ ಮಾತ್ರ ನಿಮಗೆ ಗೊತ್ತಾಗುತ್ತೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ವಿಚಾರಣೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ನೀವು ಐಪಿಎ ಎ ಕಲಿಯಲೇಬೇಕು ಓಕೆ ಐಪಿಎ ಕಲಿತು ಗೊತ್ತಿಲ್ಲ ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ ವಿಡಿಯೋ ಲಿಂಕ್ ಚೆಕ್ ಮಾಡ್ಕೊಳ್ಳಿ ಅದಕ್ಕೆ ಇದನ್ನ ಓದ್ಬೇಕು ಹಾಗೆ ಇದು ಏತರಾದ್ರೆ ಹಾಗಾಗಿ ಗೊತ್ತಾಗಲ್ಲ ಹೌ ನಾಟ್ ನೆಕ್ಸ್ಟ್ ಏನೋ ಸ್ವಲ್ಪ ಗೊತ್ತಿಬಿಡೋದಲ್ಲ ಅಜೆಂಡ ಏಜೆಂಟ್ ಅ गौ रीमेटर सो आईडी ए अंकु air okay, how aircraft air craft craft aircraft okay, Have you air line air -line. next story airport Airport so either a simple is o, airport. Is a so is a a the word of the word of the and of the in the album album okay next it. al -c alcohol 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 okay so you have to say it do eight eights, eight aim air aid, aids, aim air aircraft airline airport, album alcohol okay now you do meaning first only become like other to tell you ಸರಿ ಸ್ನೇಹಿತರೆ ಈಗ ಇದರ मीनिंग ನೋಡೋಣ मीनिंग ನಿಮಗೆ ಬೇಕಿದ್ದರೆ ಮಾತ್ರ ಇದನ್ನ ನೀವು मीनिंग ಯಾಕೆಂದ್ರೆ ಹೀಗಲೇ ನಾವು just ರೀಡಿಂಗ್ ರೈಟಿಕ್ಲಿ ಅವರು मीनिंग ಗೆ ಹೋಗಬಹುದು ಬಟ್ मीनिंग ಗೊತ್ತಿದ್ರೆ ಮುಂದೆ ನಿಮಗೆ ಅನುಕೂಲ ಆಗುತ್ತೆ ಓಕೆ ಸೋ ಅಡ್ವಾನ್ಸ್ ಅಡ್ವಾನ್ಸ್ ಅಂದ್ರೆ ಏನು ಮುನ್ನಡೆಡ್ ಅಡ್ವಾನ್ಸ್ಡ್ ಮುನ್ನಡೆದಾ ಅಡ್ವಾಂಟೇಜ್ ಲಾಭ ಅಡ್ವೆಂಚರ್ ಸಾಹಸ ಅಡ್ವರ್ಟೈಸಿಂಗ್ ಜಾಹಿರತ್ತು ಅಡ್ವೈಸ್ ಸಲಹೆ ಅಡ್ವೈಸ್ ಸಲಹೆ ನೀಡ್ ಟು ಅಡ್ವೈಸ್ ದ ಸಲಹೆ ದಾಗ್ ಅಡ್ವೊಕೇಟ್ ವಕೀಲಾ ಅಫೇರ್ ಇದನ್ನ ನಮಗೆ ಮೊದಲಿ ವಿಡಿಯೋಸ್ ಅಲ್ಲಿ ಬರುತ್ತೆ ಅಡ್ವೊಕೇಟ್ ಅಫೇರ್ ಅಲ್ಲ ಭೂಪತಿ ಓಕೆ ಇದ್ರ ನಾನು ಪ್ರೊನೌನ್ಸಿಯೇಷನ್ ಕೊಡ್ತಿಲ್ಲ ಮುಂದಿನ ವಿಡಿಯೋಸ್ ಅಲ್ಲಿ ಹಾಗೆ ಅಫೆಕ್ಟ್ ಪ್ರಭಾವಿಸುವುದು ಅಫೋರ್ಡ್ ಹೊರೆಹೊತ್ತು ಅಫ್ರೈಡ್ ಭಯಪಟ್ಟು ಆಫ್ರಿಕನ್ ಆಫ್ರಿಕನ್ ಅಮೆರಿಕನ್ ಅಮೆರಿಕನ್ ಆಫ್ಟರ್ ನಂತರ ಆಫ್ಟರ್ನೂನ್ ಮಧ್ಯಾಹ್ನ ಅಗೇನ್ ಮತ್ತೆ ಅಗೇನ್ಸ್ಟ್ ವಿರುದ್ಧ ಏಜ್ ವಯಸ್ಸು ಈ ವಿಡಿಯೋದಲ್ಲಿ ನಮಗೆ ಇನ್ನೊಂದು ತುಂಬಾ ಇದೆ ನೋಡಿ ಏಜೆನ್ಸಿ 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 ಅಂದ್ರೆ ಗೊತ್ತಲ್ಲ ಅಜೆಂಡಾ ಕಾರ್ಯಸೂಚಿ ಏಜೆಂಟ್ ಪ್ರತಿನಿಧಿ ಅಗ್ರೆಸಿವ್ ಆಕ್ರಮಣಕಾರಿ ಅದು ಹಿಂದಿನ ಅಂದ್ರೆ ಸ್ವಲ್ಪ ಹೊತ್ತು ಹಿಂದೆ ಅಂದ್ರೆ ಹಿಂದಿನ ಅಂತ ಅಗ್ರಿ ಅಗ್ರಿ ಅಗ್ರಿಮೆಂಟ್ ಒಪ್ಪಂದ ಅಗ್ರಿಕಲ್ಚರ್ ಕೃಷಿ ಏಡ್ ಸಹಾಯಕ ಮುಂದೆ ಸಹಾಯ ಏಡ್ಸ್ ಅಂದ್ರೆ ಏಡ್ಸ್ ಅದೊಂದು ಕಾಯಿಲೆ ಏಮ್ ಉದ್ದೇಶ ಏರ್ ಗಾಡಿ ಏರ್ಕ್ರಾಫ್ಟ್ ವಿಮಾನ ಏರ್ಲೈನ್ ವಿಮಾನಯಾನ ಸಂಸ್ಥೆ ಏರ್ಪೋರ್ಟ್ ವಿಮಾನ ನಿಲ್ದಾಣ ಆಲ್ಬಮ್ ಆಲ್ಬಮ್ ಅಂದ್ರೆ ಆಲ್ಬಮ್ ಫೋಟೋ ಆಲ್ಬಮ್ ಕೇಳಿದಿಲ್ಲ ಅದೇ ಆಲ್ಬಮ್ ಆಲ್ಕೋಹಾಲ್ ಅಂದ್ರೆ ಮಧ್ಯ ಅಲೈ ಜೀವಂತ ಆಲ್ ಎಲ್ಲ ಸೊ ತರ ಪ್ರಸಿಯೇಷನ್ ಕಲಿಬೇಕು ಅಂತ ಹೇಳಿದ್ರೆ ನಾನು ಹೇಳಿದ ಹಂಡ್ ಪರ್ಸೆಂಟ್ ಪ್ರನೌನ್ಸಿಯೇಷನ್ ಟಿ ಕಲಿಬೇಕು ಬಟ್ ನೀವು ನೋಡ್ಕೊಂಡು ನಾನು ಕನ್ನಡದಲ್ಲಿ ಯಾವ್ದಾರ ಪ್ರೊನೌನ್ಸ್ ಮಾಡಿದೀನಿ ಅದನ್ನ ನೀವು ಕರೆಕ್ಟ್ ಆಗಿ ಡೈಲಿ ಈ ವಿಡಿಯೋಸ್ ಪದೇ ಪದೇ ನೋಡೋದ್ರಿಂದ ಪ್ರೊನೌನ್ಸ್ ಮಾಡ್ತಾ ಹೋದ್ರೆ ಎಕ್ಸಾಕ್ಟ್ ಆಗಿ ನಿಮಗೆ ಪ್ರೊನೌಸಿಯೇಷನ್ ನೀವು ಫೋನ್ ಫೋನೋಗ್ರಾಮ್ಸ್ ಏನೇನು ಕಲ್ತಿದೀರಾ ಇವಾಗ ಎಲ್ಲ ವೀಡಿಯೋಸ್ ನ ಚಾನಲ್ ಇದೆ ಅಲ್ಲಿ ಹೋಗಿ ನೋಡಿ ಅಲ್ಲಿ ಹೋಗಿ ನೋಡಿ ಫೋನಿಕ್ಸ್ ಬ್ಲೆಂಡಿಂಗ್ ಎಲ್ಲ ಕಲ್ತ ನಂತರ ನೀವು ಐಪಿಎ ಟ್ರೈ ಮಾಡಿ ಅವಾಗ ನಿಮಗೆ ಅರ್ಥ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಇಂಗ್ಲೀಷ್ ಅಲ್ಲಿ ನೀವು ಪ್ರೊನಸಿಯೇಷನ್ ಅಂದ್ರೆ ಎಲ್ಲ ಪ್ರೊನೌನ್ಸಿಯೇಷನ್ ಮಾಡಬಹುದು ಓಕೆ ಸೊ ಥ್ಯಾಂಕ್ಸ್ ಐ ಹೋಪ್ ಎಂಜಾಯ್ ದಿಸ್ ವಿಡಿಯೋ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಆ ಒಕ್ ಮಾಡ್ಬಿಡಿ ಹಾಗೆ ನಿಮ್ಗೆ ಏನಾದ್ರು ಇದನ್ನ ಶೇರ್ ಮಾಡ್ಬೇಕು ಎಲ್ಲಾ ಕಡೆ ಶೇರ್ ಮಾಡ್ಬೇಕು ಏನಾದ್ರು ನಂಗೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಸೊ ಆಯ್ತಲ್ಲೀಪ್ ವಾಚಿಂಗ್ ಮೈ ವೀಡಿಯೋಸ್